ಯಾರು ನಮ್ಮನ್ನ ಅಲ್ಪವಾಗಿ ಮಾತನಾಡ್ತಾರೋ ಅವರಿಗೆ ನಮ್ಮ ಬಲ ಗೊತ್ತಿಲ್ಲ. ಇವತ್ತು ಯಾರೇ ನಮ್ಮನ್ನ ಬಲದ ನಿಮಿತ್ತವಾಗಿ ಮಾತನಾಡಿದ್ರೆ ಅಥವಾ ನಿನಗೆ ಏನ್ ಆಗುತ್ತಂತ ಮಾತನಾಡಿದ್ರೆ, ನೀನು ನಾನು ಮಾತಾಡಬೇಕು ನಮ್ಮ ಬಲ ದೇವರಂತ. ಯಾವಾಗ ದೇವರು ನಮ್ಮ ಬಲವಾಗಿದ್ದಾನೋ ಆತನು ಆತನ ಒಂದು ವಿಶೇಷವಾದ ಸಹಾಯಕರನ್ನು ನಮಗೆ ಕೊಟ್ಟಿರ್ತಾನೆ. ಯೇಸು ಸ್ವಾಮಿ ಹೇಳ್ತಾನೆ, ನನ್ನ ತಂದೆಗೆ ಪ್ರಾರ್ಥನೆ ಮಾಡಿದ್ರೆ ಹನ್ನೆರಡು ಗಣಗಳಿಗಿಂತ ಹೆಚ್ಚು ದೇವದೂತರನ್ನ ಕಳಿಸುವುದಿಲ್ಲ ಅಂತ ನೀನು ನೆನೆಸ್ತೀಯಾ? ದೇವದೂತರ ಸಹಾಯ ನಮಗಿದೆ ಅಂದ್ರೆ ನಾವು ಬಲವಂತರು. ಒಂದು ಎಲಿಷನಿಗೆ ದೂತರ ಸಹಾಯ ಅರಾಮರ ಸೈನ್ಯ ಸುತ್ತಲೂ ದೇವರು ಕೊಟ್ಟಿದ್ರು ನೋಡಿ, ಯಾವ ರೀತಿ ಕಾಪಾಡಿದ್ರು. ನಮ್ಮ ಬಲ ದೇವರ್ರಿ. ನಮ್ಮನ್ನು ಕರೆದ ದೇವರು ನಮ್ಮ ಪಕ್ಷವಾಗಿ ಬಲವಂತನಾಗಿದ್ದಾನೆ. ಆತನು ಕಷ್ಟ ಕಾಲದಲ್ಲಿ ಬಿಡಿಸಲಿಕ್ಕೆ ಆತನು ಬಲವಂತನಾಗಿದ್ದಾನೆ. ಅವಮಾನಗಳು ಬಿಡಿಸಲಿಕ್ಕೆ ಆತನು ಬಲವುಳ್ಳ ದೇವರಾಗಿದ್ದಾನೆ. ಸಮಸ್ಯೆಗಳು, ಆರೋಗ್ಯ ನಿಮಿತ್ತವಾದ ಸಮಸ್ಯೆಗಳು, ಮನೆಯಲ್ಲಿ ಸಮಾಧಾನವಿಲ್ಲದೆ, ಮನೆಯಲ್ಲಿ ನಮಗೆ ಎದುರಾಗಿರುವಂತ ಜನಾಂಗಗಳಿಂದ ಎದುರಾಗಿರುವಂತ ಪರಿಸ್ಥಿತಿಗಳು, ಕೆಲಸದಲ್ಲಿರುವಂತ ಕಷ್ಟಗಳ ನಿಮಿತ್ತವಾಗಿ ಎದುರಿಸ್ತಾ ಇರುವಂತ ಸಮಸ್ಯೆಗಳು ಏನೇ ಇರಲಿ, ಬಲವುಳ್ಳ ದೇವರು ನಮ್ಮ ಜೊತೆ ಇದ್ದಾನೆ. ಆತ ನಮ್ಮನ್ನ ಎಲ್ಲದರಲ್ಲಿ ಗೆಲ್ಲಿಸ್ತಾನೆ. ನಮ್ಮ ಬಲ ನಿಮಿತ್ತವಾಗಿ ಮಾತಾಡಿದ ಬಲ ದೇವರು. ಕೆಲವು ಜನ ಶರೀರವನ್ನು ನೋಡಿ ಅವರು ಅಳತೆ ಮಾಡ್ತಾರೆ, ನಿನ್ನ ಬಲ ಇಷ್ಟೇ, ನಿನಗಿರುವಂತ ಸಾಮರ್ಥ್ಯ ಇಷ್ಟೇ, ನಿನ್ನ ಕುಟುಂಬದಿಂದ ಏನ್ ಮಾಡಕ್ಕಾಗಲ್ಲ, ನಿನ್ ಜೀವಿತದಿಂದ ನನಗೆ ನನಗೆ ವಿರುದ್ಧವಾಗಿ ಏನ್ ಮಾಡಕ್ಕಾಗಲ್ಲ. ನಾವು ಇನ್ನೊಬ್ಬರ ಮೇಲೆ ಕೇಡು ಬಯಸಲ್ರಿ ಯಾವತ್ತೂ ಕೂಡ ಕ್ರೈಸ್ತರು ಅಲ್ರ. ಆದ್ರೆ ನಮ್ಮ ಮೇಲೆ ಯಾವುದೇ ಕೇಡು, ನಮ್ಮ ಮೇಲೆ ಯಾವುದೇ ಅಪರಾಧಗಳು, ನಮ್ಮ ಮೇಲೆ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳು ಎದುರು ಬಂದ್ರೆ ಮಾತ್ರ ನಮ್ ದೇವರು ಸುಮ್ಮನೆ ಇರಲ್ಲ. ಆಮೇನ್. ನಮ್ಮನ್ನು ಕಾಪಾಡೋ ದೇವರು ಆತನ ಕಣ್ಣುಗುಡ್ಡೆ ಹಾಗೆ ನಮ್ಮನ್ನು ಕಾಪಾಡಿಕೊಂಡು ಬಂದಿದ್ದಾನೆ. ಆತನ ಅಂಗೈಯಲ್ಲಿ ಚಿತ್ರಿಸಿಕೊಂಡು ನಮ್ಮನ್ನ ಕಾಪಾಡ್ಕೊಂತ ಬಂದಿದ್ದಾನೆ. ಆತನು ತನ್ನ ತೇಜೋ ದೃಷ್ಟಿಯಲ್ಲಿ ಇಟ್ಟುಕೊಂಡು ದೇವರು ನಮ್ಮನ್ನ ಕಾಪಾಡ್ಕೊಂತ ಬಂದವ. ನಮ್ಮ ಬಲ ದೇವರ್ರಿ, ಲೋಕದ ಮನುಷ್ಯರಲ್ಲ. ಕೆಲವು ಜನ ಹೇಳ್ತಾರೆ, ನನ್ನ ಜೊತೆ ಹಣ ಇದೆ, ನನ್ನ ಬಲ ಅದು. ಬೇಕಾದಷ್ಟು ಕೂಡಿಸಿದಂತ ಆಸ್ತಿ ಇದೆ, ನನ್ನ ಬಲ ಅದು. ನನಗೆ ಬಹಳ ದುಡ್ಡಿದೆ, ಹಣ ಇದೆ, ಆಸ್ತಿ ಇದೆ, ನನಗೆ ಜನಗಳ ಸಪೋರ್ಟ್ ಅಷ್ಟಿದೆ, ಅದು ನನ್ನ ಬಲ ಅಂತ. ಇವತ್ತು ದೇವರ ಮಕ್ಕಳಾಗಿ ನಾವು ನಮ್ಮ ಜೊತೆ ಹಣ ಇಲ್ಲದೆ ಇರ್ಬೋದು, ಜನರು ಇಲ್ಲದೆ ಇರ್ಬೋದು, ಆಸ್ತಿ ಕೂಡಿಸಿಟ್ಟುಕೊಂಡು ಇಲ್ಲದೆ ಇರ್ಬೋದು, ಆದರೆ ನನ್ನ ಜೊತೆ ಇದ್ದಂಥದ್ದು ಭೂಮಿ ಆಕಾಶಗಳ ನಿರ್ಮಾಣಕನಾದ ದೇವರು. ಆಮೇನ್. ಆತ ನಮ್ಮ ಬಲ ಎಲ್ಲಾದ್ರಲ್ಲೂ ಬಿಡಿಸ್ತಾನೆ. ಮೋಶೆ ಆದ್ಮೇಲೆ ಯೆಹೋಶುವನಿಗೆ ಅಧಿಕಾರ ಕೊಟ್ಟ ದೇವರು ಆತನಾಗಿದ್ದಾನೆ. ಒಂದು ವೇಳೆ ಯೆಹೋಶುವನನ್ನು ಕೇಳಿದ್ರೆ, ಇಷ್ಟು ಪರಿಸ್ಥಿತಿಗಳು ನಿನಗೆ ಬಂತು, ನಡೆಸಲಿಕ್ಕೆ ಮೋಶೆ ನಾಯಕನಾಗಿ ನಿನ್ ಜೊತೆ ಇಲ್ಲ, ಹೇಗೆ? ಮೋಶೆ ನಮಗೆ ಹೇಳ್ತಾನೆ, ನನ್ನ ಬಲ ದೇವರು ಅಂತ ಹೇಳಿ. ಆಮೇನ್. ಹಾಗೆ ಪೌಲನು ಅಷ್ಟು ಕಷ್ಟಗಳು ಪಟ್ಟು ಸೇವೆ ಮಾಡಿ ಉನ್ನತವಾದ ಸಾಕ್ಷಿ ಸಂಪಾದನೆ ಮಾಡಿಕೊಳ್ಳುವಾಗ ಆ ಬಲಹೀನತೆ ಬಂತು ಅಲ್ವಾ? ಆತನಲ್ಲಿ ಬಲಹೀನತೆ ಇದ್ದರೂ ಕೂಡ ದೇವರು ಹೇಳ್ತಾರೆ, ನನ್ನ ಕೃಪೆ ನಿನಗೆ ಸಾಕು. ಒಂದ್ ವೇಳೆ ಪೌಲನ್ ನಾವು ಕೇಳಿದ್ರೆ, ಯಾವ ರೀತಿ ನೀನು ಮುಂದೆ ಹೋಗಿ, ಯಾವ ರೀತಿ ಸೇವೆ ಮಾಡಿದೀಯ, ಯಾವ ರೀತಿ ಗಟ್ಟಿಯಾಗಿ ನಿಂತುಕೊಂಡಿದೀಯ ಅಂತ ಹೇಳಿದ್ರೆ, ಪೌಲನ್ ಹೇಳ್ತಾನೆ, ಆತನು ತನ್ನ ಬಲ ದೇವರು ಅಂತೇಳಿ. ಆಮೇನ್. ಇವತ್ತು ನಾವು ನಮ್ಮ ವೀಕ್ನೆಸ್ ಯಾವತ್ತೂ ಕೂಡ ನಮ್ಮನ್ನು ಓವರ್ಟೇಕ್ ಮಾಡೋದಿಲ್ಲ. ಯಾಕೆ? ದೇವರು ದೊಡ್ಡವನಾಗಿ ಬಲವುಳ್ಳ ದೇವರಾಗಿ ನಮಗೋಸ್ಕರವಾಗಿ ಇರ್ತಾನೆ. ನಾವು ಯಾವತ್ತು ನಮ್ಮ ವೀಕ್ನೆಸ್ಗೆ ಹೇಳ್ಬೇಕು, ನಮ್ಮ ಬಲಹೀನತೆಗೆ ಬಲವಾದ ದೇವರು ನಮ್ಮೊಟ್ಟಿಗೆ ಇರುವಾಗ ಬಲಹೀನತೆ ನಮ್ಮನ್ನು ಪೀಡಿಸಲಿಕ್ಕೆ ಅದಕ್ಕೆ ಅಧಿಕಾರ ಇಲ್ಲ. ಆಮೇನ್.
ಸಹೋದರ ಸಹೋದರಿಯರೇ, ಸಭೆಗಳು ನಾವು ಬರ್ತಾ ಇದೀವಿ, ಹೊರಗೆ ಹೋಗ್ಬೇಡ್ರಿ, ಸೋತು ಹೋಗ್ಬೇಡ್ರಿ. ನಮ್ಮ ಜೊತೆ ಇರುವ ದೇವರು ಬಲವುಳ್ಳ ದೇವರಾಗಿದ್ದಾನೆ. ಐಗುಪ್ತದಿಂದ ಇಸ್ರಾಯೇಲರ ಬಿಡಿಸಿ ಬಂದ ದೇವರು ಬಲವುಳ್ಳ ದೇವರು. ಫರೋಹನ ಎದುರಿಗೆ ಮೋಶೆ ಮೂಲಕವಾಗಿ ಮಾತನಾಡ್ತಾರೆ, I am that I am, ನಾನು ಇರುವಾತನಂತ ಆತನ ಹೇಳ್ತಾನೆ. ಆತನ ಆತ ಆತನ ಹೆಸರ ನಿಮಿತ್ತವಾಗಿ ಆತನ ಪರಾಕ್ರಮ ತೋರಿಸಿದಂತ ಬಲವುಳ್ಳ ದೇವರಾಗಿದ್ದಾನೆ. ಇಸ್ರಾಯೇಲರ ವಿರುದ್ಧವಾಗಿ ಎಷ್ಟೋ ಜನ ಬಂದ್ರು, ಆದ್ರೆ ಇಸ್ರಾಯೇಲರನ್ನು ಶಿರಸ್ಸಾಗಿ ದೇವರಿಟ್ಟರು, ಬಲವುಳ್ಳ ದೇವರು. ಆಮೆನ್. ನೀನು, ನಿನ್ ಜೀವಿತ, ನಿನ್ನ ಕುಟುಂಬ, ನಾವೆಲ್ಲರೂ ಕೂಡ ಎಷ್ಟು ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ರು ಕೂಡ ನಮ್ಮ ದೇವರು ನಮ್ಮನ್ನ ಮೇಲೆ ಉನ್ನತವಾದ ಸ್ಥಾನಮಾನದಲ್ಲಿ ಇಡ್ತಾನೆ ಹೊರತು ತಳ್ಳಿ ಬಿಟ್ಟು ದೊಡ್ಡ ನೂಕಿ ಬಿಡುವುದಿಲ್ಲ. ಸಾರಿ ಅಪರಾಧಗಳು ಇಸ್ರಾಯೇಲರು ದೇವರಿಗೆ ವಿರುದ್ಧವಾಗಿ ಮಾಡಿದ್ರು, ಮೊಂಡುತನದಲ್ಲಿ ಬಿದ್ರು, ಅವಿಧೇಯತೆ ತೋರಿಸಿದ್ರು. ಆದ್ರೂ ದೇವರವ್ರನ್ನ ಅಲ್ಪವಾಗಿ ಶಿಕ್ಷಿಸಿದ್ರು ಕೂಡ ದೇವರು ಆ ಜನವನ್ನ ಯಾವತ್ತಿಗೂ ಇವತ್ತಿಗೂ ಬಿಟ್ಟಿಲ್ಲ. Till now always God is protecting. ದೇವರು ಕಾಪಾಡ್ಕೊಂತಾನೆ ಇದ್ದಾನೆ. ಎಂತಹ ದೇವರು ನಮ್ ದೇವರು? ಬಲವುಳ್ಳ ದೇವ್ರಿ. ಸೋತೋಗ್ಬೇಡ್ರಿ, ಪ್ರೇಯರ್ ಮಾಡುವಾಗ ಸೋತೋಗ್ಬೇಡ್ರಿ, ವಾಕ್ಯ ಓದ್ಕೊಂಡು ವೈರಾಗ್ಯವಾಗಿದ್ದಾಗ ಸೋತೋಗ್ಬೇಡ್ರಿ. ಯಾಕೆ ಗೊತ್ತಾ? ದೇವರು ನಮ್ ಜೊತೆ ಇದ್ದಾನೆ, ಬಲವುಳ್ಳ ದೇವರಾತನಾಗಿದ್ದಾನೆ. ಆಮೆನ್. ನಿನ್ನ ಮಗ್ಗುಲಲ್ಲಿ ಸಾವಿರ ಜನ, ನಿನ್ನ ಬಲಗಡೆ ಹತ್ತು ಸಾವಿರ ಜನ ಸತ್ತು ಬಿದ್ದರು ನಿನಗೇನು ಅದು ತಟ್ಟದು ಅಂತ. ದುಷ್ಟರಿಗೆ ಪ್ರತಿದಂಡನೆ ಉಂಟು ಎಂಬುದಕ್ಕೆ ನೀನು ಸಾಕ್ಷಿಯಾಗಿರ್ತೀಯ. ಕಾಪಾಡ್ಕೊಂತ ಬಂದ ದೇವರು ಬಲವುಳ್ಳ ದೇವರು. ಎಷ್ಟು ದೊಡ್ಡವನ್ರಿ. ಇವತ್ತು ನೀನು ಎಲ್ಲಿ ವಾಕ್ಯ ಎಲ್ಲಿಂದ ವಾಕ್ಯ ಕೇಳ್ತಾ ಇದೀಯೋ, ಒಂದು ನಿನ್ನ ಮನಸ್ಸಲ್ಲಿ ನನ್ನ ಮನಸ್ಸಲ್ಲಿ ತಿಳ್ಕೊಳ್ಬೇಕಾದ ಸತ್ಯ, ನಮ್ಮ ದೇವರು ಬಲವುಳ್ಳ ದೇವರಾಗಿದ್ದಾನೆ. ಆತನ ಎಲ್ಲ ಪರಿಸ್ಥಿತಿಗಳಿಂದ ಬಿಡಿಸುವಂತ ದೇವರಾಗಿದ್ದಾನೆ. ಹಿಂದೆ ಫರೋಹನ ಸೈನ್ಯ ಬಂತು, ಮುಂದೆ ಕೆಂಪು ಸಮುದ್ರವಿತ್ತು. ಆ ಒಂದು ಮಧ್ಯದಲ್ಲಿ, ಸಮುದ್ರದ ಮಧ್ಯದಲ್ಲಿ ದಾರಿ ಮಾಡಿದ ದೇವರು ಬಲವುಳ್ಳ ದೇವರಾಗಿದ್ದಾನೆ. ಆಮೆನ್. ಯೆರಿಕೋ ಪ್ರಾಂತವು ಬಹಳ ಕಷ್ಟಕರವಾಗಿ ಇಸ್ರಾಯೇಲರಿಗೆ ಗೊತ್ತಾದಾಗಲೂ ಕೂಡ ಅವರು ಸ್ತುತಿ ಮಾಡಿ ಆ ಪಟ್ಟಣವನ್ನು ಸುತ್ತಬೇಕಂತ ದೇವರ ವಾಕ್ಯ ಹೇಳ್ತಿದೆ. ಅವರು ಆ ಕೆಲಸ ಮಾಡಿದ್ರು, ಸ್ತುತಿ ಮಾಡಿದ್ರು, ಅದನ್ನ ಬೀಳಿಸಿದ ದೇವರು ಸ್ತುತಿ ಆಯುಧದ ಮೂಲಕವಾಗಿ ಬಲವುಳ್ಳ ದೇವರಾಗಿದ್ದಾನೆ. ಒಂದು ಹೇಳ್ತೀನಿ ಕಡೆಯದಾಗಿ, ನನ್ನ ದೇವರು, ನಾನು ನೀನು ಆರಾಧನೆ ಮಾಡಿ ಸೇವಿಸ್ತಾ ಇರುವ ದೇವರು ಬಲವುಳ್ಳ ದೇವರಾಗಿದ್ರೆ ಆತನ ಮಕ್ಕಳು ಹೋದ ನಾವು ಕೂಡ ಬಲವುಳ್ಳಂತವರು. ಆಮೆನ್. ಯಾವತ್ತೂ ಕೂಡ ಹೇಳ್ಕೊಳ್ಬೇಕು ನಮ್ಮ ಒಂದು ಲೈಫಿಗೆ ನಾವು ಹೇಳ್ಕೊಳ್ಳೋ, ನಾನು ಬಲವುಳ್ಳವನು, ಕ್ರಿಸ್ತನಲ್ಲಿ ಎಲ್ಲದಕ್ಕೂ ಶಕ್ತನಂತ ಹೇಳಿ ಹೇಳ್ತಾನಲ್ಲ, ನಾವು ಬಲವುಳ್ಳವರು. ನಾವು ವೀಕ್ನೆಸ್ ಅಲ್ಲ, ವೀಕ್ನೆಸ್ ತೋರಿಸೋದಿಲ್ಲ. ಏನ್ರಿ, ಲೋಕದಲ್ಲಿ ವೀಕ್ನೆಸ್ ಪರಿಸ್ಥಿತಿಗಳು ನಮ್ಗೆ ಬರ್ತದೆ, ಆದ್ರೆ ಬಲವುಳ್ಳವರಲ್ಲೇ ತನ್ನ ಮಕ್ಕಳ ಪಕ್ಷವಾಗಿ ದೇವರು ಇರ್ತಾನೆ. ಇವತ್ತು ನಿನ್ ಪಕ್ಷವಾಗಿರುವಂತಹ ದೇವರು ನಿನಗೋಸ್ಕರವಾಗಿಯೇ ಇದ್ದಾನೆ, ನಿನ್ ಕುಟುಂಬಕ್ಕೋಸ್ಕರವಾಗಿಯೇ ಇದ್ದಾನೆ. ಈ ಕೆಲಸದಲ್ಲಿ ಸೋಲುಗಳು ಅಥವಾ ಫೇಲಿಯರ್ ಅನ್ನುವಂಥ ವಿಚಾರಗಳು ಆಲೋಚನೆ ಮಾಡ್ತಾ ಇದೆಯಾ, ಅದರಿಂದ ಒಂದು ಕಲಿತೀಯ. ಕಲ್ತಿದ್ದಾದ್ಮೇಲೆ ಬಲವುಳ್ಳ ದೇವರು ಏನ್ ಮಾಡ್ತಾನೆ, ನಿನ್ ಜೀವಿತವನ್ನ ಮೇಲೆ ತೆಗೆದುಕೊಂಡು ಹೋಗುವಂತನಾಗಿದ್ದಾನೆ. ಆಮೆನ್. ಪ್ರತಿಯೊಬ್ಬರು ಕರ್ತನಿಗೆ ಒಪ್ಪಿಸೋಣ. ಬಲವುಳ್ಳಂತ ದೇವರು ನೀನಪ್ಪ ಸ್ವಾಮಿ, ನನ್ನ ಬಲವು ನೀನೇ ದೇವರೇ ಸ್ವಾಮಿ. ಕರ್ತನಿಗೆ ಒಪ್ಪಿಸೋಣ. ಕರ್ತನು ನಮ್ಮನ್ನ ಇನ್ನೂ ಬಲಪಡಿಸಿ ಆಶೀರ್ವಾದ ಮಾಡಿ ನಡೆಸ್ತಾನೆ. ಆಮೆನ್. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ ಸ್ತೋತ್ರ. ನೀವು ಬಲವುಳ್ಳಂತವನು ಸ್ವಾಮಿ, ನಾವು ಕೂಡ ನಿಮ್ಮಲ್ಲೇ ಇದ್ದುಕೊಂಡು ಸಾಗಬೇಕು. ನಾವು ಬಲಹೀನರಲ್ಲ. ಮತ್ತು ವಾಕ್ಯ ಯಾರೆಲ್ಲ ನಾವು ಕೇಳಿದ್ವೋ ಬಲವುಳ್ಳವರು. ಈ ಬಲವು ನಮ್ಮನ್ನ ನಿಮ್ಮ ಸಮ್ಮುಖಕ್ಕೆ ಹತ್ತಿರ ಮಾಡಲಿ. ನಾವು ಈ ಲೋಕದ ಪ್ರತಿಯೊಂದು ಆ ದೇವರೇ ದುಷ್ಟನು ಕೊಡುವಂತ ದೇವರೇ ಆ ಒಂದು ಆ ಪ್ರಾಬ್ಲಮ್ಸ್ ಇಂದ ಗೆದ್ದು ಬಂದು ಮಹಿಮೆಯಾಗಿ ಸಾಕ್ಷಿಯಾಗಿ ಜೀವಿಸಲು ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡಿ ಬಲಪಡಿಸು ಯೇಸು ನಾಮದಲ್ಲಿ ತಂದೆ, ಆಮೇನ್. ದೇವರಿಗೆ ಮಹಿಮೆಯಾಗ್ಲಿ. ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಏನೇ ಪ್ರಾರ್ಥನೆ ವಿಜ್ಞಾಪನೆಗಳಿರ್ಲಿ, ಅದು ನಮಗೆ ನಾವು ಫೋನ್ ನಂಬರ್ ಹಾಕಿರ್ತೇವೆ, ನಮಗೆ ತಿಳಿಸ್ರಿ. ದೇವರು ನಿಮಗೆ ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇವೆ. ದೇವರು ನಿಮ್ಮನ್ನು ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರೆ. ಯೌವನಸ್ಥರಾಗಿರ್ಲಿ, ಕುಟುಂಬದಲ್ಲಿ ಗಂಡ ಹೆಂಡತಿ ಆಗಿರ್ಲಿ, ಸಭೆಯಲ್ಲಿ ಇರುವಂತ ಯಾರೇ ಆಗಿರ್ಲಿ, ನೀವು ಇರುವಂತ ಪ್ರಾರ್ಥನೆ ವಿಜ್ಞಾಪನೆಗಳು ನಮಗೆ ತಿಳಿಸ್ರಿ. ಖಂಡಿತವಾಗ್ಲೂ ನಾವು ಪ್ರಾರ್ಥನೆ ಮಾಡ್ತೇವೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಹಾಗೆ ನೀವು ಹೋಗುವಂತ ಸಭೆಗಳಲ್ಲಿ ದೇವರು ನಿಮ್ಮ ಆಶೀರ್ವಾದವಾಗಿ ಉಪಯೋಗ ಮಾಡಿಕೊಳ್ತಾರೆ. ಆಮೇನ್, ಆಮೇನ್, ಆಮೇನ್.